ರಿಮೂವ್ ಮಾಡಿಕೊಳ್ಳಬಹುದು, ತೆಗಿಬೋದು. ಇದನ್ನು ಬೇರೆ ಗಿಡದಲ್ಲಿ ಹಚ್ಚಲು ಸಹಾಯಕವಾಗುತ್ತದೆ. ಈ ರೀತಿ ಹಚ್ಚಿದ ನಂತರ ಹೊಲದಲ್ಲಿರ್ತಕ್ಕಂಥ ಫಲವತ್ತಾದ ಮಣ್ಣನ್ನೇ ಇದಕ್ಕೆ ಹಾಕುವುದು ಸೂಕ್ತ. ಹಚ್ಚುವ ಪೂರ್ವದಲ್ಲಿ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಬೇಕು. ಈ ರೀತಿ ನೀರನ್ನು ಹಾಕುವುದರಿಂದ ಗಿಡ ಒಣಗುವ ಸಂಭವತೆ ಕಡಿಮೆ ಇರುತ್ತದೆ. ನಿಧಾನಕ್ಕೆ ಮೆಲ್ಲಗೆ ಮಣ್ಣನ್ನು ಹಾಕಬೇಕು. ಹಾಕಿದ ನಂತರ ಇದರಲ್ಲಿ ನಾನಾ ವಿಧದ ಸಸಿಗಳು ಇವೆ. ಅವುಗಳನ್ನು ಕ್ಷೇಮ, ಅವುಗಳಿಗೆ ತೊಂದರೆ ಹಾಕದಂತೆ ಹಚ್ತಾ ಇದ್ದೀನಿ. ಆನಂತರ ಮೇಲ್ಮಣ್ಣು ಇನ್ನೊಂದು ರಿಮೂವ್ ಮಾಡಿರ್ತಕ್ಕಂಥ ಗಿಡಗಳಿಗೆ ಈ ರೀತಿ ಮಣ್ಣನ್ನು ಹಾಕಿ ಈ ರೀತಿ ಇಡಬೇಕು. ಈ ರೀತಿ ಉಂಡೆ ಕಟ್ಟುವುದರಿಂದ ಗಿಡ ಒಣಗುವುದಿಲ್ಲ. ಇದನ್ನು ಇನ್ನೊಂದು ಕಡೆ ಹಚ್ಚಲು ಸಹಾಯಕವಾಗುತ್ತದೆ.
ಕೆಲಸ ಬೇರೆ ಏನಿಲ್ಲ ನಿಂಗ. ತಾನೇ ಓದೋದು ಬರೆಯೋದಿಲ್ಲ ಬರೀ ಅದನ್ನ
ಸೈಲೆಂಟ್ ಮುಗಿಯಿತು. Virupakshappa Palled YouTube channel subscriber ಮಾಡಿ.
ಮಾಡ್ತಾರ ಬಾ.